Studying in sixth standard. I am coming from M K Palya. I am telling about moral story. ಕಥೆಯ ಹೆಸರು ಜಾಣ ನರಿ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಜಾಣ ನರಿ ವಾಸವಾಗಿರುತ್ತದೆ. ಒಂದು ದಿನ ದಾರಿಯಲ್ಲಿ ಹೋಗುವಾಗ ಆನೆ ಸತ್ತು ಬಿದ್ದಿರುವುದನ್ನು ಆ ನರಿ ನೋಡುತ್ತದೆ. ಮಾಂಸ ತಿನ್ನುವ ಆಸೆಯಿಂದ ನರಿ ಅದರ ಹತ್ತಿರ ಹೋಗುತ್ತದೆ. ಅಲ್ಲಿನಿಂದ ಮಾಂಸವನ್ನು ಕಿತ್ತು ತಿನ್ನಲು ಪ್ರಯತ್ನಿಸುತ್ತದೆ. ಆದರೆ ಆನೆಯ ಚರ್ಮ ಬಹಳ ಗಟ್ಟಿಯಾಗಿದ್ದರಿಂದ ಮಾಂಸ ಸಿಗಲಿಲ್ಲ. ಆದರೂ ನರಿ ಮತ್ತೆ ಪ್ರಯತ್ನಿಸುತ್ತದೆ. ಆದರೂ ಸಹ ಗಟ್ಟಿಯಾದ ಚರ್ಮವನ್ನು ಕೀಳಲು ನರಿಗೆ ಆಗಲಿಲ್ಲ. ಹೀಗೆ ಸುಸ್ತಾದ ನರಿ ಆನೆಯ ಮೃತ ದೇಹದ ಬಳಿ ಕುಳಿತು ಹೀಗೆ ಚರ್ಮವನ್ನು ಕೀಳುವುದು ಎಂದು ಯೋಚಿಸುತ್ತದೆ. ಇದ್ದಕ್ಕಿದ್ದಂತೆ ಸಿಂಹವು ಆ ಕಡೆಯಿಂದ ಬರುವುದನ್ನು ನೋಡಿತು. ಆಗ ಅದು ನಮ್ರವಾಗಿ ಹೇಳಿತು, ಮಹಾಪ್ರಭು, ಈ ಆನೆಯನ್ನು ನಿಮಗಾಗಿ ಕಾಯುತ್ತಾ ಕುಳಿತಿದ್ದೇನೆ, ದಯವಿಟ್ಟು ತಿಂದು ಹೋಗಿ ಎಂದಿತು. ನಾನು ಇತರ ದಾಳಿಯಿಂದ ಸತ್ತ ಪ್ರಾಣಿಗಳನ್ನು ಎಂದೂ ತಿನ್ನುವುದಿಲ್ಲ ಎಂದು ನಿನಗೆ ಗೊತ್ತಿದೆ ಎಂದು ಹೇಳಿ ಸಿಂಹ ಹೊರಟು ಹೋಯಿತು. ನಂತರ ಹುಲಿಯು ಬರುವುದನ್ನು ನರಿ ನೋಡಿತು. ದಯವಿಟ್ಟು ಇಲ್ಲಿಂದ ಹೊರಟು ಹೋಗು, ಕಾಡಿನ ರಾಜ ಸಿಂಹನ ಬೇಟೆಗಾಗಿ ಕಾಯುತ್ತಿದ್ದೇನೆ. ಅವನು ಕಾಡಿನಲ್ಲಿರುವ ಹುಲಿಗಳನ್ನು ತಿನ್ನುವುದಾಗಿ ಹೇಳಿದ್ದಾನೆ. ಭಯದಿಂದ ಹುಲಿ ಅಲ್ಲಿಂದ ಓಡಿ ಹೋಯಿತು. ನಂತರ ನರಿಯು ಚಿರತೆ ಬರುವುದನ್ನು ಕಂಡಿತು. ಅದರ ಬಾಯಲ್ಲಿ ಚೂಪಾದ ಹಲ್ಲುಗಳಿವೆ ಎಂಬುದನ್ನು ಗಮನಿಸಿ, ಗೆಳೆಯ, ನಿನಗಾಗಿ ಕಾಯುತ್ತಾ ಕುಳಿತಿರುವೆ ಎಂದು ಹೇಳಿತು. ನೀನು ಹಸಿದ ಹಾಗೂ ದಣಿದ ರೀತಿಯಲ್ಲಿ ಕಾಣುತ್ತೀಯ, ಇದನ್ನು ಸ್ವಲ್ಪ ತಿನ್ನು, ನಾನು ಸಿಂಹವನ್ನು ಕಾಯುತ್ತಿರುವೆ, ಇದು ಸಿಂಹದ ಬೇಟೆ ಎಂದು ನರಿಯು ಹೇಳಿತು. ಆಗ ಚಿರತೆಯು, ಸಿಂಹದ ಬೇಟೆಯನ್ನು ನಾನು ತಿಂದರೆ ಸಿಂಹವು ನನ್ನನ್ನು ಬದುಕಲು ಬಿಡುವುದಿಲ್ಲ ಎಂದಿತು. ಅದಕ್ಕೆ ನರಿಯು, ನಾನು ಸಿಂಹ ಬರುವುದನ್ನು ನೋಡಿ ಹೇಳುವೆ, ನೀನು ಸ್ವಲ್ಪ ತಿಂದು ಹೋಗು ಎಂದಿತು. ಆಗ ಚಿರತೆಯು ಒಪ್ಪಿ ಆನೆಯ ಚರ್ಮವನ್ನು ಕಿತ್ತಿತು. ಆಗ ನರಿಯು ಸಿಂಹ ಬರುತ್ತಿದ್ದಾನೆ ಎಂದು ಹೇಳಿತು. ಕೂಡಲೇ ಚಿರತೆ ಹೊರಟು ಹೋಯಿತು. ಜಾಣ ನರಿಯು ನಗುತ್ತಾ ಆನೆಯ ಮಾಂಸವನ್ನು ಭರ್ಜರಿಯಿಂದ ತಿಂದಿತು. ನೀತಿ: ಬುದ್ಧಿವಂತಿಕೆ ಜಯಕ್ಕೆ ದಾರಿ. ಪ್ರಶ್ನೆಗಳು: ಕಾಡಿನಲ್ಲಿ ಯಾರು ವಾಸಿ.